Hi friends, welcome to my channel. Bhagyalakshmi ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಮೊದಲಿನಲ್ಲಿ ಧರ್ಮ ಮತ್ತು ಕುಸುಮ ಮಾತ್ರೆ ಖಾಲಿಯಾಗಿದೆ, ಹಾಗೆ ಒಂದು ನಾರ್ಮಲ್ ಚೆಕಪ್ ಅಂತ ಹಾಸ್ಪಿಟಲ್ ಕಡೆ ಬಂದಿರ್ತಾರೆ. ಅದೇ ಟೈಮಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಈ ಕಡೆ ತಾಂಡವ್ ವಾಮಿಟ್ ಮಾಡ್ಕೊ ಮಾಡ್ಕೊತಾ ಇರ್ತಾನೆ. ತುಂಬಾ ಸುಸ್ತಾಗಿ ಆಗಿ ತಲೆ ನಡೆಯೋದಕ್ಕೂ ಆ ಶಕ್ತಿ ಇಲ್ಲದೆ ಅವನನ್ನು ಹೆಗಲ ಮೇಲೆ ಕೈ ಹಾಕ್ಕೊಂಡು ಶ್ರೇಷ್ಠ ಕರ್ಕೊಂಡು ಬರ್ತಾ ಇರ್ತಾಳೆ. ಶ್ರೇಷ್ಠ ರಿಸೆಪ್ಷನಲ್ಲಿ ಬಂದುಬಿಟ್ಟು ಸ್ವಲ್ಪ ಎಮರ್ಜೆನ್ಸಿ ಇದೆ, ಇವರು ಎರಡು ದಿನದಿಂದ ಸರಿಯಾಗಿ ಊಟ ಮಾಡಿಲ್ಲ, ವಾಮಿಟ್ ಕೂಡ ತುಂಬಾ ಮಾಡ್ಕೋತಿದ್ದಾರೆ, ಯಾಕೋ ನಂಗೆ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ಸರಿ ಆಯಿತು, ಅಲ್ಲಿ ಡಾಕ್ಟರ್ ಇದ್ದಾರೆ, ಅಲ್ಲಿ ಹೋಗಿ ಅಂತ ಹೇಳಿದಾಗ ಸರಿ ಅಂತ ತಾಂಡವನ ಕರ್ಕೊಂಡು ಡಾಕ್ಟರ್ ಹತ್ರ ಹೋಗ್ತಾಳೆ ಶ್ರೇಷ್ಠ. ಆಗ ಡಾಕ್ಟರ್ ತಾಂಡವನ ಸರಿಯಾಗಿ ಚೆಕ್ ಮಾಡಿಬಿಟ್ಟು ಶ್ರೇಷ್ಠ ಹತ್ರ ಒಂದು ಹತ್ತು ನಿಮಿಷ ಹೊರಗಡೆ ಇರಿ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಧರ್ಮ ಮತ್ತು ಕುಸುಮ ಅದೇ ಹಾಸ್ಪಿಟಲ್ಗೆ ಚೆಕಪ್ಗೆ ಬಂದಿರ್ತಾರೆ. ಈ ಕಡೆ ಧರ್ಮನ ಚೆಕ್ ಮಾಡೋ ಡಾಕ್ಟರೇ ಬೇರೆ ಆಗಿರ್ತಾರೆ. ಹಾಗಾಗಿ ರಿಸೆಪ್ಷನ್ ಹತ್ರ ಬಂದು ಕೇಳಿದಾಗ ಬೇರೆ ಪೇಷಂಟ್ ಇದ್ದಾರೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದಾಗ ಹೊರಗಡೆನೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರುವಾಗ ಧರ್ಮ ಶ್ರೇಷ್ಠನ ನೋಡ್ತಾರೆ. ನೋಡೆ ಅಲ್ಲಿ ಯಾರಿದ್ದಾರೆ ನೋಡು ಅಂತ ಹೇಳಿದಾಗ ಯಾರ್ರೀ ಅಂತ ಕುಸುಮ ನೋಡಿದಾಗ ಈ ಮಿಟುಕ್ಲಾಡಿ ಇಲ್ಲೇನು ಮಾಡ್ತಿದ್ದಾಳೆ, ಎಲ್ಲೋದ್ರೂ ಅಪ್ ಅಪಶಕುನ ಥರ ಬಂದು ಅಡ್ಡ ಬರೋದೇ ಇವಳ ಕೆಲಸ ಆಗಿದೆ, ಇವಳ ಜನ್ಮಕ್ಕೆ ನಾಚಿಕೆನೇ ಆಗಲ್ವಾ ಅಂತ ಹೇಳಿದಾಗ ಕುಸುಮ ಅದು ಬಿಡು, ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಇವಳು ಇಲ್ಲಿಗೆ ಬಂದಿದ್ದಾಳೆ ಅಂತ ಅಂದು ಹೇಳಿದ್ಮೇಲೆ ತಾಂಡವ್ ಕೂಡ ಇಲ್ಲೇ ಬಂದಿರ್ತಾನೆ ಅಲ್ವಾ, ತಾಂಡವ್ ಎಲ್ಲಿ ಅಂತ ಆ ಕಡೆ ಈ ಕಡೆ ನೋಡ್ತಾರೆ. ಆದರೆ ತಾಂಡವ್ ಕಾಣಿಸೋದಿಲ್ಲ. ಈ ಟೈಮಲ್ಲಿ ಒಂದು ನರ್ಸ್ ಬಂದುಬಿಟ್ಟು ತಾಂಡವ್ ಪೇಷಂಟ್ ಕಡೆಯವರು ಯಾರು ಅಂತ ಹೇಳಿದಾಗ ನಾನೇ ಅಂತ ಶ್ರೇಷ್ಠ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಕುಸುಮ ಮತ್ತು ಧರ್ಮಂಗೆ ತುಂಬಾ ಶಾಕ್ ಆಗುತ್ತೆ. ಅಂದರೆ ರೀ ತಾಂಡವ್ಗೆ ಏನೋ ಆಗಿದೆ ಅನಿಸುತ್ತೆ ಅಂತ ಕುಸುಮ ಕೇಳಿದಾಗ ಏನಾದರೆ ನಮಗೇನು, ನಮಗೆ ಬೆಲೆ ಕೊಡ್ದಿದ್ದವನು ಅವನು ಅವನ ಆರೋಗ್ಯ ಕಟ್ಕೊಂಡು ನಮಗೇನಾಗಬೇಕು ಅಂತ ಧರ್ಮ ಹೇಳಿದಾಗ ಅದು ರೀ ಅಂತ ಕುಸುಮ ಹೇಳ್ತಾಳೆ. ಶ್ರೇಷ್ಠ ಒಳಗಡೆ ಬಂದು ಸರ್ ಏನಾಯಿತು, ತಾಂಡವ್ಗೆ ಏನಾಗಿದೆ ಅಂತ ಕೇಳಿದಾಗ ಅವರಿಗೆ ಅಪೆಂಡಿಕ್ಸ್ ಆಗಿದೆ, ಇತ್ತೀಚೆಗೆ ಫುಡ್ ಕಡೆ ಅವರು ಗಮನ ಕೊಡ್ತಿಲ್ಲ ಅನಿಸುತ್ತೆ, ಏನೋ ಫುಡ್ ತಿಂದಿದ್ದಾರೆ ತಿಂದಿದ್ದಾರೆ ಅದು ಅಲ್ಲದೆ ಟೈಮ್ ಸರಿಯಾಗಿ ಫುಡ್ ತಿಂದಿಲ್ಲ ಅನಿಸುತ್ತೆ, ಹಾಗಾಗಿ ಈ ಥರ ಆಗಿದೆ. ಈಗ ನಾನು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಆದರೆ ನೆಕ್ಸ್ಟ್ ಟೈಮ್ ಹೊರಗಡೆ ಫುಡ್ ಅಥವಾ ಟೈಮ್ ಸರಿಯಾಗಿ ಫುಡ್ ತಿಂದಿಲ್ಲ ಅಂತ ಹೇಳಿದ್ರೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ಆವಾಗ ಮತ್ತೆ ಆಪ್ರೇಷನ್ ಅಂತಲೂ ಚಾನ್ಸಸ್ ಬರ್ಬೋದು, ಬಂದು ಈ ಥರ ಬರದೇ ಇರೋ ಥರ ನೋಡ್ಕೊಳ್ಳೋದೇ ನಿಮ್ಮ ಜವಾಬ್ದಾರಿ ಅಂತ ಹೇಳಿದಾಗ oh yes sir, next time ಈ ಥರ ಆಗದಿರೋ ಥರ ನಾನು ನೋಡ್ಕೋತೀನಿ, ಇವಾಗ ತಾಂಡವ್ನನ್ನು ಕರ್ಕೊಂಡು ಹೋಗ್ಬೋದಾ ಅಂತ ಹೇಳಿದಾಗ ಅವರಿಗೆ ಒಂದು ಗ್ಲೂಕೋಸ್ ಹಾಕಿದ್ದೀನಿ, ಆ ಗ್ಲೂಕೋಸ್ ಖಾಲಿ ಆದ ತಕ್ಷಣ ಅವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠಂಗೆ ಹಾಸ್ಪಿಟಲ್ ಸ್ಮೆಲ್ಲಿಂದ ಹೇಗಪ್ಪ ಇರೋದು, ಇಷ್ಟು ಸ್ಮೆಲ್ ಬರ್ತಾ ಇದೆ, ಇಲ್ಲಿಗೆ ಬಂದರೆ ನಾನು ಕೂಡ ಪೇಷಂಟ್ ಆಗ್ತೀನಿ ಅಂತ ತಾಂಡವಿಂದ ಹತ್ರನೂ ಹೋಗದೆ ಶ್ರೇಷ್ಠ ದೂರ ಹೋಗ್ತಾಳೆ. ಇನ್ನೊಂದು ಕಡೆ ಧರ್ಮನ ಚೆಕಪ್ ಮಾಡೋಕ್ಕೆ ಅಂತ ಡಾಕ್ಟರ್ ಬರ್ತಾರೆ. ಹಾಗೆ ಧರ್ಮನ ಚೆಕಪ್ ಮಾಡಿ ಪರವಾಗಿಲ್ಲ, ಆಗ ಬಿ ಪಿ ಗಿ ಪಿ ಎಲ್ಲ ನಾರ್ಮಲ್ ಆಗಿದೆ, ಏನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಹಳೆ ಟ್ಯಾಬ್ಲೆಟ್ ಏನಿದೆ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದಾಗ ಈ ಕಡೆ ಕುಸುಮ ಮತ್ತು ಧರ್ಮ ಹೊರಗಡೆ ಬರ್ತಾರೆ. ಕುಸುಮನ ಮುಖ ನೋಡಿಕೊಂಡು ಸರಿ ಅರ್ಥ ಆಯಿತು ಬಿಡು, ನಿನ್ನ ಮಗ ಎಷ್ಟೇ ಏನೇ ಮಾಡಿದರೂ ಅವನ ಮೇಲೆ ಒಳಗೊಳಗೆ ನಿನಗೆ ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ, ಆ ಪ್ರೀತಿ ನಾನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇವಾಗ ಅವನಿ ಅವ್ನಿಗೇನಾಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೇಳಿ ಒಳಗಡೆ ಬರ್ತಾರೆ. ಈ ಕಡೆ ತಾಂಡವ್ ಗ್ಲೂಕೋಸ್ ಹಾಕಿರೋದನ್ನು ನೋಡಿಕೊಂಡು ತುಂಬಾ ಭಯಪಟ್ಟು ಶ್ರೇಷ್ಠ ಏನೇ ಮಾಡಿದೆ, ಯಾಕೆ ಅವನು ಇಲ್ಲಿ ಬಂದು ಬಿತ್ಕೊಂಡಿದ್ದಾನೆ ಅಂತ ಕುಸುಮ ಕೇಳ್ತಾರೆ.
ಆಗ ಇವ್ರಿಗೇನಾದರೆ ನಿಮಗೇನು, ಇವರಿಗೂ ನಿಮಗೂ ಏನು ಸಂಬಂಧ ಇಲ್ಲ ಅಂತಂತ ಹೇಳಿದ್ಮೇಲೆ ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಶ್ರೇಷ್ಠ ಕೇಳಿದಾಗ, ಕಪಾಳಕ್ಕೆ ನಾಲ್ಕು ಬಿಡ್ತೀನಿ ನೋಡು, ನನ್ನ ಮಗನಿಂದ ದೂರ ಮಾಡಿಬಿಟ್ಟು ಈಗ ನಾಟಕ ಆಡ್ತಾ ಇದೀಯಾ, ಬಾಯಲ್ಲಿ ನಿಜ ಬೊಗಳಿದ್ರೆ ಸರಿ, ಇಲ್ಲ ಅಂತಂದರೆ ನಿನ್ನ ಇಲ್ಲೇ ಊತಾಕ್ಬಿಡ್ತೀನಿ ಅಂತ ಕುಸುಮ ರೇಗ್ದಾಗ, ಅದು ಅವರಿಗೆ ಫುಡ್ಡಿಂದ ಸಮಸ್ಯೆ ಆಗಿದೆ ಅಂತೆ, ಅದಕ್ಕೆ ಎರಡು ದಿನದಿಂದ ವಾಮಿಟ್ ಮಾಡಿಕೊಂಡು ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ರು, ಅದಕ್ಕೆ ಕ ಅದಕ್ಕೆ ಅಂತ ಕರ್ಕೊಂಡು ಬಂದಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ನಿನ್ನನ್ನು ಕಟ್ಕೊಂಡ್ಮೇಲೆ ಇನ್ನೇನಾಗಬೇಕು, ಆಗಬೇಕು ಅವನಿಗೆ, ಇದೆಲ್ಲ ಆಗಲೇಬೇಕು. ಬಂಗಾರದಂಥ ಹೆಂಡ್ತಿ ಬಿಟ್ಟು ನಿನ್ನಂಥವಳು ಹಿಂದೆ ಬಂದರೆ ಇದಕ್ಕಿಂತ ಜಾಸ್ತಿ ಆಗುತ್ತೆ ಅವನಿಗೆ. ಇದು ಕಲಿಯುಗ, ನಾವು ಮಾಡಿದ ಪಾಪನ ನಾವೇ ಉಣ್ಬೇಕು ಅಂತ ಹೇಳ್ತಾ ಇರುವಾಗ ಈ ಕಡೆ ಕುಸುಮನ ವಾಯ್ಸ್ ತಾಂಡವ್ಗೆ ಕೇಳಿಸುತ್ತೆ. ಅಮ್ಮ ಅಮ್ಮ ಅಂತ ಜೋರಾಗಿ ಕರೆದಾಗ ಕುಸುಮ ಅಲ್ಲಿಗೆ ಹೋಗ್ಬಿಟ್ಟು ಏನೋ ಅಂತ ಕೇಳ್ತಾಳೆ. ಅಮ್ಮ ನೀನು ನನ್ನ ನೋಡೋಕ್ಕೆ ಅಂತ ಬಂದ ಇಲ್ಲಿಗೆ ಬಂದಿದೀಯಾ ಅಮ್ಮ ಅಂತ ಹೇಳಿದಾಗ, ನನಗಂಥ ಕರ್ಮ ಇನ್ನೂ ಏನು ಬಂದಿಲ್ಲ ಕಣೋ, ನೀನು ನೋಡೋಕ್ಕೆ ನಾನು ಯಾಕೆ ಬರಬೇಕು, ನೋಡಿದ್ಯೇನೋ ಭಾಗ್ಯನ ಬೇಡ ಅಂತ ಅಂದ್ಬಿಟ್ಟು ಬಂದು ಇವಳು ಯಾವಳನ್ನೋ ಮದುವೆ ಆದೆ, ಇವಾಗ ನಿನ್ನ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ತು ನೋಡು. ಬೆಳಗ್ಗೆ ಬೆಳಗ್ಗೆ ಬಿಸಿ ಕಾಫಿ ತಿಂಡಿ, ನೀನು ಹೇಳೋಕ್ಕಿಂತ ಮುಂಚೆ ನಿನ್ನ ಐಟಮ್ಸ್ ಎಲ್ಲ ರೆಡಿ ಆಗಿರ್ತಿತ್ತು. ಇವಾಗ ಈ ಭಾಗ್ಯ ಏನು ಅಂತ ನಿನಗೆ ಅರ್ಥ ಆಗಿರ್ಬೇಕಲ್ವಾ? ಇನ್ನು ಇದು ಸ್ಟಾರ್ಟಿಂಗ್ ಕಣೋ, ಹೋಗ್ತಾ ಹೋಗ್ತಾ ನಿನ್ನ ಜೀವನ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನೀನೇ ನೋಡ್ತಾ ಇರು ಅಂತ ಹೇಳಿದಾಗ, ಓ ಇಲ್ಲೂ ಭಾಗ್ಯನ ಗುಣಗಾನನೇ ಮಾಡಿ ಮಾಡೋಕ್ಕಂತ ಬಂದ್ಯಾ, ನಿನ್ನ ಮಗ ಇಲ್ಲಿ ಹಾಸ್ಪಿಟಲಲ್ಲಿ ಬಿದ್ದಿದ್ರು ನಿನಗೆ ಚಿಂತೆ ಇಲ್ಲ, ಇಲ್ಲೂ ನಿನ್ನ ಸೊಸೆನ ಮಾತ್ರ ಬಿಟ್ಕೊಡೋದ್ಲ ಅಲ್ವಾ ಅಂತ ಪ ತಾಂಡವ್ ಕೇಳಿದಾಗ, ಇಲ್ಲ ಕಣೋ, ನನ್ನ ಚಟ್ಟ ಇರೋ ತನಕ ನನ್ನ ಸೊಸೆನ ಮಾತ್ರ ಬಿಟ್ಕೊಡೋ ಮಾತೇ ಇಲ್ಲ, ಇಷ್ಟೆಲ್ಲ ಆದರೂ ನಿನ್ನ ಕೊಬ್ಬು ಮಾತ್ರ ಕರಗಿಲ್ಲ ಅಲ್ವಾ, ಕರಗುತ್ತೆ, ಎಲ್ಲೋಗುತ್ತೆ, ಕರ್ಗೇ ಕರಗುತ್ತೆ, ಇನ್ನೂ ಶುರು ಮಗನೇ, ಹೋಗ್ತಾ ಹೋಗ್ತಾ ನಿನ್ನ ಜೀವನ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನೋಡ್ತಾ ಇರು, ರೀ ಬನ್ರಿ ಅಂತ ಹೇಳಿಬಿಟ್ಟು ಕುಸುಮ ಮತ್ತು ಧರ್ಮ ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದು ಕಡೆ ಭಾಗ್ಯನಿಗೆ ಸಂಜೆ ಫುಡ್ ಡೆಲಿವರಿ ಮಾಡೋಕ್ಕೆ ಇರುತ್ತೆ. ಎಲ್ಲ ಕೆಲಸನೂ ಎಲ್ಲ ಫುಡ್ನ ಮಾ ರೆಡಿ ಮಾಡಿ ಇನ್ನೇನು ಮುಗೀತು ಬಾಕ್ಸ್ಗೆ ಹಾಕಿ ತುಂಬಬೇಕು ಅಂತ ಇರುವಾಗ ಕಾಲಿಂಗ್ ಬೆಲ್ ಪ್ಲ ಪ್ರೆಸ್ ಮಾಡ್ತಾರೆ. ಆಗ ಸುಂದ್ರಿ ಹೋಗಿ ಡೋರ್ ಓಪನ್ ಮಾಡಿದಾಗ ಅಲ್ಲಿ ಮೂರು ಜನ I D card ಹಾಕ್ಕೊಂಡು ನಿಂತಿರ್ತಾರೆ. ಯಾರು ಸರ್ ನೀವು ಅಂತ ಹೇಳಿದಾಗ, ಇದು ಭಾಗ್ಯನ ಮನೆನಾ ಅಂತ ಕೇಳಿದಾಗ, ಹೌದು ಇದು ಭಾಗ್ಯನ ಮನೆಯೇ, ನೀವು ಯಾರು ಅಂತ ಸುಂದ್ರಿ ಕೇಳ್ತಾಳೆ. ಆಗ ಸುಂದ್ರಿ ಮಾತಿಗೆ ಏನು ಕೇಳಿಸ್ಕೊಳ್ಳದೆ ಇರೋ ಥರ ಅವರು ಒಳಗಡೆ ನುಗ್ಗೇ ಬೀಳ್ತಾರೆ. ಈ ಕಡೆ ಭಾಗ್ಯ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಎಲ್ಲ ಡಬ್ಬಿನೂ ಫುಲ್ ಮಾಡಿ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ I D card ಹಾಕ್ಕೊಂಡು ಬಂದುಬಿಟ್ಟು, ಭಾಗ್ಯ ಅಂದರೆ ನೀವೇನಾ ಅಂತ ಕೇಳ್ತಾರೆ. ಹೌದು ಭಾಗ್ಯ ಅಂದರೆ ನಾನೇ, ಬಟ್ ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂತ ಕೇಳ್ತಾಳೆ. ಇದೆಲ್ಲ ಫುಡ್ ಸರ್ವಿಸ್ಗೆ ಅಂತಲೇ ಪ್ರಿಪೇರ್ ಮಾಡಿರೋದು ಮಾಡಿರೋದಾ ಅಂತ ಆಫೀಸರ್ಸ್ ಕೇಳ್ತಾರೆ. ಹೌದು ಸರ್ ಅಂತ ಹೊಸ ಸರ್ವಿಸ್ ಕೈತುತ್ತು ಅಂತ ಹೊಸ ಸರ್ವಿಸನ್ನು ಶುರು ಮಾಡ್ಕೊಂಡಿದ್ದೀನಿ, ಒಂದು ಕೇಟ್ರಿಂಗ್ ಸರ್ವಿಸ್ ಇದೆ, ನಿಮಗೂ ಏನಾದರೂ ಫುಡ್ ಸರ್ವಿಸ್ ಇತ್ತಾ ಅಂತ ಭಾಗ್ಯ ಕೇಳಿದಾಗ, ಫುಡ್ ಸರ್ವಿಸ್ ಮಾಡೋದು ಲೈಸೆನ್ಸ್ ಇದೆಯಲ್ಲ ಅದನ್ನು ತೋರಿಸಿ ಅಂತ ಹೇಳ್ತಾರೆ. ಲೈಸೆನ್ಸ್ ಹಾಗಂದರೆ ಏನು ಅಂತ ಕೇಳಿ ಭಾಗ್ಯ ಕೇಳಿದಾಗ, ಕೇಟ್ರಿಂಗ್ ಮಾಡೋಕ್ಕೆ ನಿಮ್ಮ ಹತ್ರ ಸರ್ವಿಸ್ ಇಲ್ಲ, ಸರ್ವೀಸ್ ಕೇಟ್ರಿಂಗ್ ಸರ್ವಿಸ್ ಮಾಡೋದಕ್ಕೆ ನಿಮ್ಮ ಹತ್ರ ಲೈಸೆನ್ಸ್ ಇಲ್ವಾ ಅಂತ ಕೇಳ್ತಾರೆ.
ಆಗ ಹೇಗೆ ಕೇಟ್ರಿಂಗ್ ಸರ್ವಿಸ್ನ ಮಾಡ್ತಾ ಇದ್ದೀರಾ ಅಂದರೆ ಇದನ್ನೆಲ್ಲ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದೀರಾ ಅಂತ ಆಫೀಸರ್ಸ್ ಕೇಳಿದಾಗ, ಸರ್ ಏನು ಹೇಳ್ತಿದ್ದೀರಾ, ನೀವು ಯಾರು ಅಂತ ಬಾ ಅಂತ ಭಾಗ್ಯ ಕೇಳಿದಾಗ, ನಾವೆಲ್ಲ ಫುಡ್ ಡಿಪಾರ್ಟ್ಮೆಂಟಿಂದ ಬಂದಿರೋದು, ನೀವು ತುಂಬ ಕಡೆಗೆ ಫುಡ್ ಸರ್ವಿಸ್ ಮಾಡ್ತಿದ್ದೀರಾ, ಕೇಟ್ರಿಂಗ್ ಸರ್ವಿಸ್ ಸಪ್ಲೈ ಮಾಡ್ತಿದ್ದೀರಾ ಅನ್ನೋ ನ್ಯೂಸ್ ಬಂದಿದೆ, ಹಾಗಾಗಿ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ನೀವು ಲೈಸೆನ್ಸ್ ಇಲ್ಲದೇ ಇದನ್ನೆಲ್ಲ ನಡೆಸ್ತಾ ಇದ್ದೀರಾ ಅಂತ, ಇದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಂದು ನೋಡಿದರೆ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದ್ದು ಸರಿಯೇ, ನೀವು ಇದನ್ನೆಲ್ಲ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದೀರಾ ಅಲ್ವಾ ಅಂತ ಹೇಳಿದಾಗ, ನಾನು ಇದನ್ನು ಶುಚಿಯಾಗಿ ರುಚಿಯಾಗಿ ಮಾಡ್ತಾ ಇದ್ದೀನಿ ಸರ್, ಇದರಲ್ಲಿ ನಾನೇನು ಹೆಚ್ಚು ಕಡಿಮೆ ಮಾಡ್ತಾ ಇಲ್ಲ ಅಂತ ಹೇಳಿದಾಗ, ರೀ ಹೇಗಾದರೂ ಮಾಡಿ ಅದು ನಮಗೆ ಬೇಕಾಗಿಲ್ಲ, ಆದರೆ ಒಂದು ಮೀಟಿಂಗ್ ಸರ್ವಿಸ್ ಅಥವಾ ಫುಡ್ ಸರ್ವಿಸ್ ಮಾಡೋಕ್ಕಿಂತ ಮುಂಚೆ ಲೈಸೆನ್ಸ್ ಇಸ್ಕೋಬೇಕು ನೋಡಿ, ನೀವು ಇನ್ಮೇಲೆ ಲೈಸೆನ್ಸ್ ಸಿಗೋ ತನಕ ಒಂದು ಅದನ್ನು ಹೊರಗಡೆ ಸೇಲ್ ಮಾಡೋ ಆಗಿಲ್ಲ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೋಬೇಕು, ಹಾಗೆ ಇವಾಗ ಮಾಡಿರೋ ಎಲ್ಲ ಅಡುಗೆಯನ್ನು ನಾವು ಸೀಸ್ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಯಾವ ಏನಾದರೂ ನಾವು ನೀವು ಕೇಟ್ರಿಂಗ್ ಸರ್ವಿಸ್ ಅದು ಇದು ಅಂತ ಹೊರಗಡೆ ಸಪ್ಲೈ ಮಾಡಿರೋ ವಿಷಯ ಏನಾದರೂ ಗೊತ್ತಾದರೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕಾಗತ್ತೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಸರ್ ಅದು ಆಗಲ್ಲ ಸರ್, ಲೈಸೆನ್ಸ್ ಮಾಡಬೇಕು ಅಂತ ನಂಗೆ ಗೊತ್ತಿರಲಿಲ್ಲ ಸರ್, ಲೈಸೆನ್ಸ್ಗೆ ಹೇಗೆ ಮಾ ಹೇಗೆ ಸರ್ ಮಾಡಿಸೋದು ಅಂತ ಹೇಳಿದಾಗ, ನೋಡಿ ಅದೆಲ್ಲ ಹೊರಗಡೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಅದೆಲ್ಲ ಗೊತ್ತಿಲ್ಲ ಅಂದಮೇಲೆ ಈ ಕೆಲಸ ಯಾಕ್ರಿ ಕೈ ಹಾಕ್ತೀರಾ, ಇದು ನಿಮಗೆ ಕೊಡ್ತಿರೋ ಲಾಸ್ಟ್ ವಾರ್ನಿಂಗ್, ಇದೆಲ್ಲ ಊಟ ಸೀಸ ಸೀಸ್ ಮಾಡಿ ನೀವು ನೆಕ್ಸ್ಟ್ ಲೈಸೆನ್ಸ್ ತೊಗೊಂಡ್ಮೇಲೆ ಈ ಸರ್ವಿಸ್ನ ಸ್ಟಾರ್ಟ್ ಮಾಡ್ಬೋದು, ಇನ್ನೊಂದು ಸರಿ ನಿಮ್ಮ ಕಡೆಯಿಂದ ಈ ತಪ್ಪಾಗಿದೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದರೆ ನಾವು ಎಷ್ಟು ಆ್ಯಕ್ಷನ್ ತೊಗೋಬೇಕು ಅಂತ ಹೇಳಿ ಹೇಳ್ಬಿಟ್ಟು ಅಲ್ಲಿರೋ ಊಟನೆಲ್ಲ ತೊಗೊಂಡು ಹೋಗ್ತಾ ಇರುವಾಗ, ಸರ್ ಸರ್ ನನ್ನ ಮಾತು ಕೇಳಿ ಸರ್, ಇದಕ್ಕೆ ನಾನು ತುಂಬಾ ದುಡ್ಡು ಖರ್ಚು ಮಾಡಿದ್ದೀನಿ ಸರ್, ಈ ಥರ ಮಾಡಬೇಡಿ ಸರ್ ಅಂತ ಹೇಳ್ತಿರುವಾಗ, ನೋಡಿ ಮೇಡಮ್ ನಿಮ್ಮನ್ನು ಅರೆಸ್ಟ್ ಮಾಡದೆ ನಾವು ಯಾಕೆ ಇಲ್ಲಿಂದ ಹೋಗ್ತಾ ಇದ್ದೀವಿ ಗೊತ್ತಾ, ನಿಮಗೆ ಲೈಸೆನ್ಸ್ ತೊಗೋಬೇಕು ಅನ್ನೋ ವಿಷಯ ಗೊತ್ತಿಲ್ಲ ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಗಿದೆ, ಹಾಗಾಗಿ ಇತ್ತೀಚೆಗೆ ಅಷ್ಟೇ ನೀವು ಇದನ್ನು ಸ್ಟಾರ್ಟ್ ಮಾಡಿದ್ದೀರಾ ಅಂತ ಒಂದೇ ಒಂದು ರೀಸನ್ಗೆ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀವಿ, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಇಷ್ಟೊತ್ತಿಗೆ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ನಮಗೆ ನೋಟಿಸ್ ಬಂದಿರೋದು, ನೋಡಿ ನಾವು ಕೊಟ್ಟಿರೋ ಚಾನ್ಸ್ನ ಮಿಸ್ಯೂಸ್ ಮಾಡ್ಕೋಬೇಡಿ, ನಿಮಗೆ ನಮಗೀಗ ಸುಮ್ಮನೆ ಈ ಫುಡ್ನ ತೊಗೊಂಡೋಗೋಕ್ಕೆ ಬಿಡಿ, ಹಾಗೆ ನೀವು ಕೂಡ ಇನ್ಮೇಲೆ ಹೊರಗಡೆ ಸಪ್ಲೈಗಂತ ಫುಡ್ ಪ್ರಿಪೇರ್ ಮಾಡಿ ಮಾಡಬೇಡಿ ಅಂತ ಹೇಳಿಬಿಟ್ಟು ಆಫೀಸರ್ಸ್ ಅಲ್ಲಿಂದ ಹೊರಟೋದಾಗ ಈ ಕಡೆ ಭಾಗ್ಯ ಅಲ್ಲೇ ಸೋಫಾದ ಮೇಲೆ ಕುಸ್ದು ಬೀಳ್ತಾಳೆ. ಅದನ್ನು ನೋಡ್ಕೊಂಡು ಸುಂದ್ರಿ, ಭಾಗ್ಯ ಸಮಾಧಾನ ಮಾಡ್ಕೋ ಭಾಗ್ಯ, ದೇವರು ಸಮಸ್ಯೆ ಕೊಡೋದು ನಿಮಗೆ ನಮಗೇನೆ, ನಮಗೇನು ಹೊಸತಾ, ಒಂದಾದ್ಮೇಲೆ ಒಂದು ಸಮಸ್ಯೆ ಬರ್ತಾನೆ ಇರತ್ತೆ, ನೀನೆಲ್ಲನೂ ಎದುರಿಸಿ ಮುಂದೆ ಹೋಗಿ ಹೋಗಿ ಹೋಗ್ತೀಯ ಅಲ್ವಾ, ಅದೇ ಥರನೇ ಲೈಸೆನ್ಸ್ ಗೀಸೆನ್ಸ್ ಅಂತ ಇದಾರಲ್ಲ ಅದು ಹೇಗೆ ಮಾಡೋದು ಅಂತ ತಿಳ್ಕೊ, ಲೈಸೆನ್ಸ್ ಮಾಡ್ಕೊ, ಮತ್ತು ಈ ಬಿಸ್ನೆಸ್ನ ಶುರು ಮಾಡ್ಬೋದಲ್ಲ ಅಂತ ಹೇಳಿದಾಗ, ಆದರೆ ಲೈಸೆನ್ಸ್ ಮಾಡೋದು ಅಷ್ಟು ಸುಲಭ ಅಂತ ನನಗೆ ಅನಿಸ್ತಿಲ್ಲ ಅಂತ ಹೇಳಿದಾಗ, ಯಾವುದೂ ಸುಲಭವಾಗಿ ಸಿಗಲ್ಲ ಭಾಗ್ಯ, ಸುಲಭವಾಗಿ ಸಿಕ್ಕಿದ್ದು ಯಾವುದು ನಮ್ಮ ಕೈಗೆ ಕ ಜಾಸ್ತಿ ದಿನ ಇರೋದಿಲ್ಲ, ಹಾಗಾಗಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವೆಲ್ಲರೂ ಒಟ್ಟಿಗೆ ಮುನ್ನುಗ್ಗೋಣ, ಅದು ಎಷ್ಟು ಜನ ರೋಡ್ ಸೈಡಲ್ಲಿ ಫುಡ್ ಮಾರ್ತಾ ಇರ್ತಾರೆ ತಾನೇ, ಅವರೆಲ್ಲರೂ ಹತ್ರನೂ ಲೈಸೆನ್ಸ್ ಇರುತ್ತಾ? ಇದನ್ನೆಲ್ಲ ಯಾರೋ ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಭಾಗ್ಯ. ಆದರೆ ನೀನು ಕುಗ್ಬೇಡ, ಧೈರ್ಯವಾಗಿ ಮುನ್ನುಗ್ಗು ಭಾಗ್ಯ ಅಂತ ಸುಂದ್ರಿ ಹೇಳಿದಾಗ, ನಿನ್ನ ಮಾತು ನಿಜ ಸುಂದ್ರಿ ಅಕ್ ಸುಂದ್ರಿ ಅಕ್ಕ, ಅದು ಇದನ್ನು ಯಾರೋ ಬೇಕು ಅಂತಲೇ ಮಾಡ್ತಾ ಇರೋದು. ಆದರೆ ಇದನ್ನು ಮಾತ್ರ ನಾನು ಇಷ್ಟಕ್ಕೆ ಬಿಡೋದಿಲ್ಲ. ಎಷ್ಟು ಸರಿ ನನ್ನ ಸೋಲಿಸ್ಬೇಕು ಅಂತ ಪ್ರಯತ್ನ ಪಡ್ತಾರೋ ಅಷ್ಟು ಸರಿ ನಾನು ಗೆದ್ದು ತೋರಿಸ್ತೀನಿ ಅಂತ ಕಣ್ವರ್ಸ್ಕೊಂಡು ಮತ್ತೆ ಭಾಗ್ಯ ರೆಡಿ ಆಗ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.